ಹಾಯ್ ಎವ್ರಿವನ್, ಈಗ ಬರೋ ಟ್ವೆಂಟಿ ನೈನ್ ಸೆಪ್ಟೆಂಬರ್ಗೆ ವಿ ಎ ಕನ್ನಡ ಎಕ್ಸಾಮ್ ನಡೀತಾ ಇದೆ. ಯಾರೆಲ್ಲ ಬರೀತಾ ಇದ್ದಾರೆ ಅವರಿಗೆ ಆಲ್ the best. ಈಗ ನಿಮಗೆ ಇಂಪಾರ್ಟೆಂಟ್ ಆಗಿರೋ ಕೆಲವೊಂದು ಪಾಯಿಂಟ್ಸನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಯಾವುದಾದ್ರೂ ಸಜೆಷನ್ ಇದ್ದರೆ ನನಗೆ ಸಜೆಸ್ಟ್ ಮಾಡಿ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಒಂಬತ್ತು ಕನ್ನಡ ಸಾಹಿತಿಗಳು ಹಾಗೂ ನಿಮಗೆ ಈ ಪಿ ಡಿ ಎಫ್ ಬೇಕು ಅಂತಂದರೆ ನನಗೆ ನೀವು ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ ಮೆಸೇಜ್ ಹಾಕ್ಬೋದು ಹಾಗೂ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ನಾನು ನಿಮಗೆ ನಂಬರ್ ಶೇರ್ ಮಾಡ್ತೇನೆ. Kuvempu Shri Ramayana Darshanam nineteen sixty seven, Da Ra Bendre Dattatreya Ramachandra Bendre Nakutanti nineteen seventy three, Shivarama Karanth ಮೂಕಜ್ಜಿಯ ಕನಸುಗಳು nineteen seventy seven, Masti Venkatesh Iyengar Chikkaveera Rajendra nineteen eighty three, Vikru Gokak Bharat Sindhu Rashmi nineteen ninety, U R Ananthamurthy Samagra Sahitya nineteen ninety four, Girish Karnad ಅವರ ಸಮಗ್ರ ಸಾಹಿತ್ಯ ನೈನ್ಟೀನ್ ನೈಂಟಿ ಏಯ್ಟ್, ಚಂದ್ರಶೇಖರ್ ಕಂಬಾರ ಸಮಗ್ರ ಸಾಹಿತ್ಯ ಟೂ ತೌಸಂಡ್ ಟೆನ್. ಕವಿ ಹಾಗೂ ಆತ್ಮಕಥನ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಭಾವ ಶಿವರಾಮ ಕಾರಂತ್ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, Da Ra Bendre ನಡೆದು ಬಂದ ದಾರಿ, ಅರವಿಂದ್ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ, ಕುವೆಂಪು ನೆನಪಿನ ದೋಣಿಯಲ್ಲಿ, ಬಸವರಾಜ್ ಕಟ್ಟಿಮನಿ ಕಾದಂಬಿ ಕಾದಂಬರಿಕಾರನ ಬದುಕು, ಪಿ ಲಂಕೇಶ್ ಹುಳಿ ಮಾವಿನ ಮರ, ಗುಬ್ಬಿ ವೀರಣ್ಣ ಕಲಿಯೋ ಕಾಯಕ, ಕಡಿದಾಳ್ ಮಂಜಪ್ಪ ನನಸಾಗದ ಕನಸು, ಅನಕೃ ಬರಹಗಾರನ ಬದುಕು, ಟಿ ಸಿದ್ಧಲಿಂಗಯ್ಯ ಊರುಕೇರಿ, ಗಿರೀಶ್ ಕಾರ್ನಾಡ್ ಆಡಾಡುತ್ತ ಆಯುಷ್ಯ, you are Ananthamurthy Suragi, A N Murthy Rao ಸಂಜೆಗಣ್ಣಿನ ಹಿನ್ನೋಟ. ಇಲ್ಲಿ ಆತ್ಮಕಥನ ಅಂದರೆ ತಮ್ಮ ಆತ್ಮಚರಿತೆಯನ್ನು ಈ ಪುಸ್ತಕದ ಮುಖಾಂತರ ಅವರು ನಮ್ಮ ಸಮಾಜಕ್ಕೆ ತಿಳಿಪಡಿಸೋದೇ ಆತ್ಮಕಥನ. ಇಲ್ಲಿ ನೋಡಿ, ಕನ್ನಡದ ಕವಿಗಳ ವಿಶೇಷತೆ. ರಾಷ್ಟ್ರಕವಿಗಳು M Govinda Pai, Kuvempu, G S Shivarudrappa. ಕವಿ ರತ್ನತ್ರಯರು ಪಂಪ ಪೊನ್ನ ರನ್ನ, ಕವಿ ಚಕ್ರವರ್ತಿ ಪೊನ್ನ ರನ್ನ ಜನ್ನ, ಸರಸ್ವತಿ ಸಮ್ಮಾನ್ ಪರ್ ಪ್ರಶಸ್ತಿ ಪ್ರ ಪುರಸ್ಕೃತರು ಎಸ್ ಎಲ್ ಭೈರಪ್ಪ ಮತ್ತು ವೀರಪ್ಪ ಮೊಯ್ಲಿ, ಕಬೀರ್ ಸನ್ಮಾನ್ ಪ್ರಶಸ್ತಿ ಪುರಸ್ಕೃತರು ಎಂ ಗೋಪಾಲಕೃಷ್ಣ ಅಡಿಗ ಮತ್ತು ಚಂದ್ರಶೇಖರ ಕಂಬಾರ್. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂದರೆ ಪುರಂದರದಾಸರು ಮತ್ತು ಕನಕದಾಸರು. ಅಂದರೆ ಪುರಂದರದಾಸರ ಮತ್ತು ಕನಕದಾಸರ ದಾಸ ಸಾಹಿತ್ಯ ಅಂತ ಬರುತ್ತೆ. ಆ್ಯಂಡ್ ಇಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರ ಬಗ್ಗೆ ನಿಮಗೊಂದು ಆರ್ಟಿಕಲ್ ತೋರಿಸ್ತೀನಿ, ನಾನು ಬರೆದಿರುವಂಥ ನೋಟ್ಸ್ ಇದು. ಸರಸ್ವತಿ ಸಮ್ಮಾನ ಪ್ರಶಸ್ತಿ, ಓಕೆ, ಇದು ಸಾಹಿತ್ಯಕ್ಕೆ ನೀಡುವ ಭಾರತದ ಮೂರನೇ ದೊಡ್ಡ ಪ್ರಶಸ್ತಿ. ಇದನ್ನು ಸ್ಥಾಪನೆ ಮಾಡಿದ್ದು ನೈನ್ಟೀನ್ ನೈಂಟಿ ಒನ್, ನೀಡಿದ ವರ್ಷ ನೈನ್ಟೀನ್ ನೈಂಟಿ ಒನ್, ನೀಡುವ ಸರ್ಕಾರ ನವದೆಹಲಿ ಸರ್ಕಾರ, ನೀಡುವ ಸಂಸ್ಥೆ ಕೃಷ್ಣಕುಮಾರ್ ಬಿರ್ಲಾ ಫೌಂಡೇಶನ್. ಇದರ ಪ್ರೈಸ್ ಮೊತ್ತ ಏನಂದರೆ ಹದಿನೈದು ಲಕ್ಷ ಮತ್ತು ಸರಸ್ವತಿ ಹಾಗೂ ವಾಗ್ದೇವಿಯ ಕಂಚಿನ ಪ್ರತಿಮೆ. ಭಾರತ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಕಂಡುಬರುವ ಇಪ್ಪತ್ತೆರಡು ಪ್ಲಸ್ ಹೊಸದಾಗಿ ಎರಡು ಲ್ಯಾಂಗ್ವೇಜ್ ಸೇರ್ಪಡೆಯಾಗಿದೆ, ರಾಜಸ್ಥಾನಿ ಹಾಗೂ ಇಂಗ್ಲೀಷ್. ಇಪ್ಪತ್ನಾಲ್ಕು ಭಾಷೆಗಳಿಗೆ ನೀಡಲಾಗುತ್ತದೆ. ಉದ್ದೇಶ ಭಾರತೀಯ ಭಾಷೆಗಳ ಅಭಿವೃದ್ಧಿಗಾಗಿ. ಆ್ಯಂಡ್ ಇಲ್ಲಿ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಂದು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನೋಟ್ಸ್. ಓಕೆ, ಇಲ್ಲಿ ನೋಡ್ಬೋದು ಹನ್ನೆರಡನೇ ವಿಧಿ ಅಂತ ಇದೆ. ಹನ್ನೆರಡನೇ ವಿಧಿ ರಾಜ್ಯ ಎಂಬ ಪದದ ಅರ್ಥ. ನಾನು ಇದನ್ನು ಹೇಳಿದರೆ ನಿಮಗೆ ನೆಕ್ಸ್ಟ್ ನಾನು ಹೇಳುವಂಥ ಆರ್ಟಿಕಲ್ ಅರ್ಥ ಆಗುತ್ತೆ. ರಾಜ್ಯ ಎಂದರೆ ಕೇಂದ್ರ ಶಾಸಕಾಂಗ ಮತ್ತು ಕಾರ್ಯಾಂಗ, ರಾಜ್ಯ ಶಾಸಕಾಂಗ ಮತ್ತು ಕಾರ್ಯಾಂಗ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸ್ಥಳೀಯ ಸಂಸ್ಥೆಗಳು, ಕಾನೂನಿನ ಮೂಲಕ ರಚನೆಯಾದ ಸಂಸ್ಥೆಗಳು ಅಂದರೆ L I C, S B I etcetera, ಸರ್ಕಾರದಿಂದ ಧನ ಸಹಾಯ ಪಡೆಯುತ್ತಿರುವ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು, ಸರ್ಕಾರದಿಂದ ನಿರ್ವಹಣೆಯಾಗುತ್ತಿರುವ ಸಂಸ್ಥೆಗಳು, ಸರ್ಕಾರದ ಪರವಾಗಿ ವಿದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಗಳು, ಇದಷ್ಟಕ್ಕೂ ರಾಜ್ಯ ಅಂತ ಕರೀತಾರೆ. ಈಗ ನಾನು ಒಂದು ನಿಮಗೆ ಮುಖ್ಯವಾದಂಥ ಇದನ್ನು ಹೇಳ್ತೇನೆ. ಇಲ್ಲಿ ಹದಿನೆಂಟನೇ ವಿಧಿ ಏನು ಹೇಳುತ್ತೆ ಅಂದರೆ ಬಿರುದು ಮತ್ತು ಬಾವಲಿಗಳ ರದ್ದತಿ, ಅಂದರೆ ಅಬಾಲಿಷನ್ ಆಫ್ ಟೈಟಲ್ಸ್. ರಾಜ್ಯ ಹದಿನೆಂಟನೇ ಉಪವಿಧಿ ಒಂದರಲ್ಲಿ ರಾಜ್ಯ ಮಿಲಿಟರಿ ಅಂದರೆ ರಾಜ್ಯ ಅಂತೇಳಿ ಆಗಲೇ ಮೀನಿಂಗ್ ಹೇಳಿದ್ನಲ್ಲ, ರಾಜ್ಯ ಮಿಲಿಟರಿ ಮತ್ತು ಶೈಕ್ಷಣಿಕ ಪಾರಿತೋಷಕ ಹೊರತುಪಡಿಸಿ ಬೇರಾವುದೇ ಬಿರುದುಗಳನ್ನು ನೀಡುವಂತಿಲ್ಲ. ಇದು ಖಾಸಗಿ ವ್ಯಕ್ತಿಗಳಿಗೆ ಮತ್ತು ವೈಯಕ್ತಿಕವಾಗಿ ಅನ್ವಯಿಸೋದಿಲ್ಲ. ಲೈಕ್ ಈಗ ನೋಡಿ, ಗೋಲ್ಡನ್ ಸ್ಟಾರ್ ಈ ರೀತಿ ನೀವೇನು ಅವಾರ್ಡ್ಸನ್ನು ಕೊಡ್ತೀರಲ್ಲ, ಅದು ಅವ್ರವ್ರ ಪ್ರೈವೇಟು, ಅದನ್ನು ಯಾವುದೇ ರೀತಿ ನಾವು ರಿಜಿಸ್ಟರ್ ಆಗಿ ಕೊಡುವಂತಿಲ್ಲ. ಅದು ಅವ್ರಿಗೆ ಇಷ್ಟ ಬಂದಂತೆ ಮನಸ್ಫೂರ್ತಿಯಾಗಿ ಕೊಡುವಂಥದ್ದು. ಇಲ್ಲೊಂದು ನೋಟ್ ಅಂತ ಇದೆ, ಬಾಲಾಜಿ ರಾಘವನ್ ಮ versus Union of India nineteen ninety six Act ಪ್ರಕಾರ ಈ ಕೇಸಲ್ಲಿ ಏನು ನಡೆದಿತ್ತು ಅಂತಂದರೆ, ಸುಪ್ರೀಂ ಕೋರ್ಟ್ ಭಾರತ ರತ್ನ ಮತ್ತು ಪದ್ಮಶ್ರೀಗಳನ್ನು ಬಿರುದುಗಳೆಲ್ಲ ಬದಲಾಗಿ ಪ್ರಶಸ್ತಿಗಳಾಗಿವೆ ಎಂದು ತೀರ್ಮಾನ ನೀಡಿತು. ಮುಂಚೆ ಏನು ಮಾಡ್ತಿದ್ರು, ಒಂದು ಹೆಸರು ಪಕ್ಕ ಭಾರತ ರತ್ನ ಅಂತೇಳಿ ಹಾಕೊಂಡ್ಬಿಟ್ರೆ ಅದು ಬಿರುದು ಥರ ಆಗ್ತಾಯಿತ್ತು. ಬಟ್ ಈಗ ಬಿರುದನ್ನು ತೆಗೆದು ಪ್ರಶಸ್ತಿ ಅಂತಾಗಿ ಡಿಕ್ಲೇರ್ ಮಾಡಿದ್ದಾರೆ. ಭಾರತದ ಪ್ರಜೆಗಳು ವಿದೇಶಗಳಿಂದ ಯಾವುದೇ ಬಿರುದುಗಳನ್ನು ಸ್ವೀಕರಿಸುವಂತಿಲ್ಲ, ಆದರೆ ಪ್ರಶಸ್ತಿ ಸ್ವೀಕರಿಸಬಹುದು. ಈಗ ಸಿವಿಲ್ ಅವಾರ್ಡು, ಸಿವಿಲೈಸೇಷನ್ ಅವಾರ್ಡ್ ಎಲ್ಲ ಕೊಡ್ತಾರಲ್ಲ, ಅದು ಅವಾರ್ಡ್ ಅಲ್ಲ, ಆ್ಯಕ್ಚುಲಿ ಪ್ರಶಸ್ತಿ ಅಂತ ಪರಿಗಣಿಸಬೇಕು. ಎಸ್, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಬಗ್ಗೆ ಹೇಳ್ತಾ ಇದ್ದೆ. ಭಾರತ ಸಂವಿಧಾನ ಎಂಟನೇ ಅನುಸೂಚಿ ಅಂತ ನಾನು ಸ್ಟಾರ್ಟಿಂಗ್ಗೆ ಹೇಳಿದೆ. ಉದ್ದೇಶ ಭಾರತೀಯ ಭಾಷೆಗಳ ಅಭಿವೃದ್ಧಿಗಾಗಿ ಯಾರು ಶ್ರಮಿಸ್ತಾರೋ ಅವ್ರಿಗೋಸ್ಕರ ಕೊಡುವಂಥದ್ದು ಇದು. ಇಲ್ಲಿ ನೋಡ್ಬೋದು, ಸಾಕಷ್ಟು ನಾನು ಹಿಂದಿ, ಒಡಿಯಾ, ಮರಾಠಿ, ಪಂಜಾಬಿ, ಮಲಯಾಳಂ, ಉರ್ದು, ಮರಾಠಿ, ಬಂಗಾಳಿ ಈ ರೀತಿ ತುಂಬ ಲಿಸ್ಟನ್ನು ಮಾಡಿದ್ದೀನಿ. ಇದರಲ್ಲಿ S L Bhyrappa two thousand ಟೆನ್ನಲ್ಲಿ ಕನ್ನಡ ಭಾಷೆಗೆ ತಗೊಂಡಿದ್ದಾರೆ. ಹಾಗೂ Veerappa Moily two thousand fourteen Kannada Sri Ramayana ಮಹಾ ಅನ್ವೇಷಣೆಗೋಸ್ಕರ ತಗೊಂಡಿದ್ದಾರೆ. ನೋಡ್ಬೋದು, ಇಬ್ಬರೇ ಇರೋದು. ಎಸ್, ಕವಿ ಸಾಹಿತಿ ಆಶ್ರಯದಾತ ಅರಸ ಪಂಪನಿಗೆ ಎರಡನೇ ಅರಿಕೇಸರಿ, ರನ್ನನಿಗೆ ಎರಡನೇ ತೈಲಪ ಮತ್ತು ಸತ್ಯಾಶ್ರಯ ಇರಿವ ಬೇಡಂಗ, ಜನ್ನ ಹೊಯ್ಸಳರ ವೀರಬಲ್ಲಾಳ, ಭಾರವಿ ದುರ್ವಿನೀತ, ಸಂಚಿ ಹೊನ್ನಮ್ಮ, ಶೃಂಗಾರಮ್ಮ, ಸಿಂಗಾರಾರ್ಯ ಇವರಿಗೆ ಚಿಕ್ಕದೇವರಾಜ ಒಡೆಯರ್, ಚಾವುಂಡರಾಯರಿಗೆ ನಾಲ್ಕನೇ ರಾಚಮಲ್ಲನವರು ಆಶ್ರಯ ನೀಡಿದ್ದಾರೆ.
ಹಾಗೂ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತ ಮೂರು ಜನ ಕನ್ನಡಿಗರು ಯಾರ್ಯಾರಂದರೆ Sir M Visvesvaraya nineteen fifty five, Bhimsen Joshi two thousand eight, C N R Rao two thousand fourteen. ಅದು ವಿಶೇಷತೆ ಏನಂತಂದರೆ ಭಾರತ ರಶ್ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ, ಭಾರತದ ಪ್ರಸಿದ್ಧ ಇಂಜಿನಿಯರ್, ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ, ಆಧುನಿಕ ಮೈಸೂರು ರಾಜ್ಯದ ನಿರ್ಮಾಪಕ. ಭೀಮ್ಸೇನ್ ಜೋಶಿ ಅವರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರ. ಇವರು ಮೂಲತಃ ಕರ್ನಾಟಕದ ಗದಗ ಜಿಲ್ಲೆಯ ರೋಣದವರು. ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು ಎರಡು ಸಾವಿರದ ಐದರಲ್ಲಿ. ಅಂತಾರಾಷ್ಟ್ರೀಯ ಖ್ಯಾತ ರಸಾಯನ ಶಾಸ್ತ್ರಜ್ಞರು, ವಿಜ್ಞಾನ ಲೇಖಕರು ಸಿ ವಿ ರಾಮನ್ ಮತ್ತು ಅಬ್ದುಲ್ ಕಲಾಂ ನಂತರ ಭಾರತ ರತ್ನ ಪ್ರಶಸ್ತಿ ಪಡೆದ ವಿಜ್ಞಾನಿ, ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು. ಇಲ್ಲಿ ನೋಡ್ತಿರ್ಬೋದು ಕವಿ ಕಾವ್ಯನಾಮ, ಕವಿಯ ಪೂರ್ಣ ಹೆಸರು K A K V Puttappa Kuvempu, Kuppalli Venkatappa Puttappa ಅವರ ಪೂರ್ಣ ಹೆಸರು. Da Ra Bendre Ambikatanaya Datta, Dattatreya Ramachandra Bendre, Masti Srinivasa, Masti Venkatesha Iyengar, Vikru Gokak Vinayaka, Vinayaka Krishna Gokak, B M Srikantaiah, B M Shri, Bellur Mailaraya Srikantaiah, Ram Shri Mugali, Rasikaranga, Ranganatha Srinivasa Mugali, V Sitaramayya, V C Venkataramaiah Sitaramayah, K S Narasimhaswamy, K S ನ ಕಿಕ್ಕೇರಿ ಸುಬ್ಬರಾವ್ ನರಸಿಂಹಸ್ವಾಮಿ, ಮುದ್ದಣ್ಣ ಮುದ್ದಣ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ, ಅ ನ ಕೃಷ್ಣರಾಯ, ಅನಕೃ ಅರಕಲಗೂಡ ನರಸಿಂಗರಾಯ ಕೃಷ್ಣರಾಯ, ಪುತಿ ನರಸಿಂಹಾಚಾರ್ ಪುತಿನ, ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್. ಇಲ್ಲಿ ನೋಡಿ, ಇನ್ನೂ ಹಲವಾರು ಇದ್ದಾವೆ. ನಿಮಗೆ ಪಿ ಡಿ ಎಫ್ ಬೇಕಂದ್ರೆ ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ.